ಬ್ಯಾಡು, ಕಡವಿಲ್ಲದ ಬಾಯೊಳು ಒಡಲೊಳ ಸೇರಿ ಚಿ ಕೊಡಗದಂತಿ ಕುಣದೆ ಆಡಲಿ ಬ್ಯಾಡ ನೋಡು. ನೀ ಹುಟ್ಟಿ ನಿನಗಿರುವುದಲ್ಲ ಗೇಣು ಹೊಟ್ಟಿ, ಅದರ ಆಸೆಗೆ ನೀ ಮೈಗೊಟ್ಟಿ, ಏನೇನು ಗಳಿಸಿ ತಂದಿಟ್ಟಿ. ಆ, ಇನ್ನು ಕಟ್ಬೇಕ್ರಿ ಮ್ಯಾಲೆ. ಎಲ್ಲೇ ಅಲ್ಲೇ ಹುಟ್ಟಿ ನಿನಗಿರುವುದಲ್ಲ ಗೇಣು ಹೊಟ್ಟಿ, ಅದರ ಆಸೆಗೆ ನೀ ಮೈಗೊಟ್ಟಿ, ಏನೇನು ಗಳಿಸಿ ತಂದಿಟ್ಟಿ, ಚೆನ್ನಾಗಿ ತಿಳಿಯುವ ಮನ ಮುಟ್ಟಿ ಚಿಕ್ಕೆಟ್ಟಿ. ಯಮದೂತರು ಹೇಳ್ದವ ಇವಾಗ ಹಿಂಬಲ ಬರದುಲ ಏನೇನ ನೋಡು, ಬೇಸಾಗಿ ನೋಡು, ನಿಂದ ನೀ ನೋಡು, ಸದ್ಗುರುವಿನ ಮರಿಯಲಿ ಬ್ಯಾಡು. ಚಿಂತಿ ನಿನಗಿರುವುದಲ್ಲ ಒಣ ಭ್ರಾಂತಿ, ಚಿಂತಿ ನಿನಗಿರುವುದಲ್ಲ ಒಣ ಭ್ರಾಂತಿ, ನೀ ಕಾಣದ ಕೂಳ ತಿಂತಿ, ಮುಕ್ತಿಯಾಗಬೇಕಂತಿ ಹಿಡಿ ಶಾಂತಿ. ನಾನ ಜನ್ಮವನ ತಿರುಗಿ ಮನುಜ, ಮಾನವ ಜನ್ಮ ಬರ್ಬೇಕಾದ್ರ ಇರಿಬಿ ಎಂಬತ್ತು ಕೋಟಿ ನಾಲ್ಕು ಲಕ್ಷ ಯೋಡಿ ತಿರುಗಿ ಬರ್ತದ. ಇಲ್ಲೇನ್ ಹಚ್ಚಾರ ನೋಡು ಮರ ಮರ ಇವೆಲ್ಲ ಅವ. ಹಾ, ಇವೇನ್ ತಂದ್ ಹಚ್ಚಾರಾಗಿ ಸಣ್ಣ ಹುಡುಗನ ಸಿತ್ತಾಗಿ ಹಾಲು ಕುಡಿದು ಮೇಸು ಕಬ್ಬು ಬೆಳೆದಂಗ್ ಬೆಳಿತೈತಿ. ಇದಕ್ಕೆ ನೀ ಪದ್ಧತಿ ಪ್ರಕಾರ ನೀರ್ ಹಾಕಿ ಬೆಳೆದು ನಿನಗಿಂತ ಯಾತ್ರ ಲಾಟ ಬಜೆ ಆಗ್ತೈತಿ. ಇದು ಫಲ ಕೊಡ್ತೈತಿ, ಅದು ಫಲ ಕೊಡ್ತೈತಿ. ಇದರಂತೆ ಜೀವದವ್ರಿ ಆ ಆದಿ ಆಧಾರ ಇಲ್ಲದಂಗಾದಿ, ಬಿಗಮಿಲ್ಲದ ಶಾಸ್ತ್ರ ಓದಿ, ಅನುಭವ ತಿಳಿಯ ಪೂರ್ಣಾದಿ, ಮುಂದೆ ಬರುವುದು ಯಮನರ ಬಾದಿ ಸಿಹಾದಿ. ಹೇಳಿದ ಪುರಂದರ ವಿಠಲ ಸ್ವಾಮಿ ಹೋಗುವಾಗ ಒಂದ್ಯಾರ್ಯಾರಿಲ್ಲ ನೋಡು, ನೀ ನೋಡು, ಸದ್ಗುರುವಿನ ಮರಿಯಲಿ ಬ್ಯಾಡೋ.